ನಾನು ಎಲ್ಲರಿಗೂ ಸಿಗ್ತಾಳ ಅಂತ ನನಗೆ ಸಿಕ್ಕಾಳ ನೋಡು, ಬಂಗಾರದಂತ ಹೆಂಡತಿ. ಅದಕ್ಕಂತೇಳಿ ಆಕಿಗೆ ಒಂದು ಬಂಗಾರನೇ ತಂದೀನಿ. ಇಷ್ಟು ಖುಷಿ ಪಡ್ತಾಳ ನೋಡಿ. ಯವ್ವಾ, ನನ್ನ ಗಂಡ ದೇವ್ರಂತ ಗಂಡ, ಎಂತ ಗಂಡ ಸಿಕ್ಕಾನ ನನಗಂತೇಳಿ ಬಂಗಾರ ತಂದಾನ ಅಂತೇಳಿ ಬಹಳ ಆನಂದ ಪಡ್ತಾಳ. ಇರ್ಬೇಕ್ರಿ ಮನ್ಯಾಗ ಗಂಡ ಹೆಂಡತಿ ಅಂದ್ರೆ ಹಿಂಗ ಇರ್ಬೇಕು. ಆಕಿ ಏನಾರ ಕೇಳಿ ನಾವು ಕೊಡಿಸ್ಬೇಕು.
ಇದ್ ಎಲ್ ಹೋಗಿಲ್ವಾ? ಒಂದ್ ಮುಂಜಾನೆ ಹೋಗೈತಿ, ತಿರುಗುದರೆ ಮುಗಿತದ ಇಲ್ಲ ಯಾರಿಗ್ ಗೊತ್ತಿದ್ರದ. ಸಾಕಾಗೈತಿ ಇವ್ನ್ ಕಾಲಾಗ.
ಯವ್ವ, ಅಪ್ಪ ಮುಂಜಾನೆ ಹೋಗ್ಯಾನ, ಇನ್ನ ಬಂದಿಲ್ಲ, ಎಲ್ಲಿ ಹೋಗ್ಯಾನ?
ಅವನ್ ತೊಗೊಂಡೇನ್ ಸುಡ್ತಿಯಪ್ಪ ನೀ? ನಿನಗೇನ್ ಕಂಬಿದ್ದದ? ಎಲ್ಲಾ ಅಡಿಗೆ ಮಾಡಿಟ್ಟದ, ತಿಂದು ಉಂಡು ಆಡ್ಲಕ್ ಹೋಗುದ. ಅವಂದೇನ್ ಮುಗಿತಾವ್ ಜಲ್ದಿ? 108 ಕದ್ದಿರ್ತಾವ, ಎಲ್ಲಾ ಕದ್ದಿ ಕಡ್ದ್ ಬರ್ಬೇಕಲ್ಲವ ಮನಿಗೆ.
ಅಷ್ಟ್ಯಾಕ್ ಚಿರ್ತಿ ಹೇಳ ಸಣ್ಣಾಗ.
ನೋಡ್ಲಾ ಮತ್ತ ಅಡಿಗೆ ಮಾಡಿ ಇಟ್ಟದ, ಹೋಗ್ ಊಟ ಮಾಡಿ ಹೋಗ ಸುಮ್ಮೆ.
ಎಲ್ಲಿ ಹೋಗ್ಯಾನ ಅಂತ ಕೇಳ್ದೆ. ಎಲ್ಲಿ ಹೋಗ್ಯಾನ ಅಂತ ಕೇಳಾಕತ್ರು ಹಿಂಗ್ಯಾಕ್ ಮಾಡ್ತಿ ಸಿಡಕ್ ಪಡಕ್? ಯವ್ವ, ಊಟಕ್ಕೆ ಏನ್ ಮಾಡಿ?
ಏ ಹೋಗೊಲೆ, ಎಲ್ಲಾ ಮಾಡಿಟ್ಟಿನ್, ನಿನ್ಗೇನ್ ಬೇಕೆಲ್ಲಾ ಮಾಡಿಟ್ಟಿನ್, ಹೋಗ್ ತಿನ್ ಹೋಗ.
ಅಟ್ಯಾಕ್ ಸಿಡಕ್ ಪಡಕ್ ಮಾಡ್ತಿ? ಬ್ಯಾಸರ ಐತಿ ಹೇಳು, ಇನ್ನೊಂದ್ ಅಪ್ಪನ್ ತರು ಮತ್ತ.
ಏ ಇನ್ನೊಂದ್ ಅಪ್ಪನ್ ತರ್ತಿ ನಡ ನೀನ.
ಏ ಅದೇ ಚಂದ ಹೇಳಲ್ಲ.
ನೋಡಿವ, ಇನ್ನೊಂದ್ ಅಪ್ಪನ್ ತರ್ತಾನಂತ. ಒಂದ್ ಮಾಡ್ಕೊಂಡ ಹಿಂಗ್ ನಡ ಆಡ್ಲತ್ತೀನಿ, ಇನ್ನೊಂದ್ ಮಾಡ್ಕೋಬೇಕಂತ.
ಆಹಾ, ಆರೋಗ್ಯದ ರಕ್ಷಣೆ ಕಾಯುವುದು ನನ್ನ ಹೆಂಡತಿ. ಯಾಕೆ ಚಿನ್ನು ಮೊಸಳಿ ಹಂಗ್ಯಾಕ್ ಮಾಡಿ? ನಾ ಬಂದ್ ಕೂಡಲೇ ನೀವು ಗಾಬರಿ ಆಗ್ಬೇಡ. ನಿನ್ನ ಸಂಬಂಧ ಏನ್ ನಿನಗೆ ಗೊತ್ತೇನು? ಇಲ್ಲಿ ನೋಡಿ,
ಏನವ?
ಏನ್ ನೀವು
ಯವ್ವ, ಮತ್ತ ಸಾಲ ಮಾಡ್ಕಿವೆ ಅಂತಂದಿದಿ.
ಯಾಕೆ ಸಾಲ ಮಾಡ್ಲಿ? ಸಾಲ ಮಾಡಕ್ ಏನ್ ಕಮ್ಮಾಗ್ಯದ ನನಗ? ಸಾಲ ಮಾಡಿ ತಂದಿಲ್ಲ, ರೊಕ್ಕ ಕೊಟ್ಟು ನಿನ್ನ ಸಂಬಂಧ ತಂದಿನಿ ಚಿನ್ನು.
ನಿನಗಿವೆಲ್ಲ ಬಂಗಾರ ಯಾರ್ ಬೇಡ್ತಾರೋ?
ಮತ್ತೆ ಏನ್ ಹಂಗ ಇರ್ತೀಯ?
ಅಲ್ಲ, ಇಲ್ಲಿ ಹೆಣ್ತನಕಿ ಒಬ್ಬಾಕೆದಾಳ, ಅಕ್ಕಿನ್ ಜೋಡಿನೂ ಇರ್ಬೇಕು, ಅಕ್ಕಿನ್ ಜೋಡಿನೂ ಮಾತಾಡ್ಬೇಕು, ಅಕ್ಕಿನ್ ಜೋಡಿನೂ ಕುಂಡ್ರಬೇಕು. ಏನೂ ಇಲ್ಲ ನಿಂದು. ಮುಂಜಾನೆ ಹೋಗಿ ಈ ಟೈಮಿಗೆ ಬರ್ತಿ.
ಏಯ್, ಮುಂಜಾನೆ ಯಾಕೆ ಹೋಗ್ತೀನಿ ಹೇಳು? ನಿನ್ನ ಸಂಬಂಧ ನಿನಗೆ ಇವೆಲ್ಲ ಕೊಳ್ಳಾಗ ಇವೆಲ್ಲ ಮಾಡಿಸ್ಬೇಕಲ್ಲ, ಅದ್ರ ಸಂಬಂಧನ ನಾನು ದುಡಿಯಾಕಂತ ಹೋಗ್ತೀನಿ, ಹೋಗಿ ತರ್ತೀನಿ, ರಾತ್ರಿ ಇರ್ತೀನಿ ಇಲ್ಲ. ಅದಕ್ಕೆ ಯಾಕೆ ಮಾಡ್ತಿದ್ ವಿಚಾರ?
ನೀ ಖರೆ ಹೇಳು, ಇದನ್ ಸಾಲ ಮಾಡಿ ತಂದಿ ಇಲ್ಲ?
ಸಾಲ ಮಾಡಿ ತಂದಿಲ್ಲ, ರೊಕ್ಕ ಕೊಟ್ಟು ತಂದೀನಿ.
ಎಷ್ಟ್
ನೋಡು, ಮಿಣಕ್ ಮಿಣಕ್ ಹೆಂಗ್ ಮಿಂಚುತ್ತದ. ನೀ ಕಿವ್ಯಾಗ ಹಾಕೊಂಡೆ ಅಂದ್ರೆ ಓಹೋ
ಚಂದ ಅನಸ್ತೈತಿ.
ಹಾ.
ಬಂದೆ ಅಪ್ಪ. ಏನ್ ತಂದಿ? ಏನು?
ಕಾಣುದಿಲ್ಲ ಅನ್ಲೇ ನಿಮ್ಮ ಅವ್ವಗಲೇ ಮಾಡಿಸ್ಕೊಂಡು ಬಂದಿನ ಕಿವ್ಯಾನು ನೋಡು ಹೆಂಗದಾವು.
ಯಪ್ಪ, ಬರೇ ಅವಾಗೆ ತರ್ತಿಲ್ಲ, ನನಗ್ ತರಕ್ ಆಗಲ್ಲ. ನಾ ನಿನ್ನ ಹುಟ್ಟಿನ, ಯಾರ್ಯಾರು ಹುಟ್ಟಿನ?
ಯಾಕಂತಿಲ್ಲ
ಏನ್ ಎಲ್ಲ ಅವಾಗೆ ನನಗ?
ನಿನಗ ಬೇರೆ ಇನ್ನ ದೊಡ್ಡವಾಗು.
ಏನ್ ದೊಡ್ಡ ಬೇಕು? ಕಣ್ಣು ಹೆಂಗ್ ಕಾಣಕತ್ತೀನಿ ನಿನಗ? ಏನ್ರ ಮಾಡ್ಸಿ ಏನೋ ಅಪ್ಪಗ?
ಆ
ನಾ ಮಾಡ್ಸುದ? ಇವ್ನಿಗ್ ನಾ ಏನ್ ಮಾಡಿಸ್ಲಿ? ನನಗ ಮಾಡ್ಯಾನವ.
ಏನಲ್ಲಿ ಅದು?
ಲವ್ ರೀ ಲವ್.
ಹಂಗಾರ ಹೇಳ, ನಿನ್ನವನು ಬಿಡಿಸಿ ಹೇಳು. ಮತ್ತೆ ಆ ಹುಡುಗಿ ಏನಾರು ತಿಳ್ಕೊಂಡಿತ್ತು.
ಅವ ಯಾಕ್ ತಿಳ್ಕೊತಾನ? ಅವ ನಿನ್ನಂಗ್ ಹಲ್ಕಟ್ಗಿರಿ ಮಾಡ್ತಾನ?
ಅದೇನ ಹಾಲು ಕಟ್ಟಿಗೆರಿ ಮಾಡಿನ್ಲೆ, ನಿನ್ ಬಿಟ್ಟು ಎಲ್ಲಾರು ಹೋಗಿನೇನ? ಆ ಏನೋ ಜರ ಕಬ್ಬಿನ ಪಡ್ದಾಗ ಹೋಗಿನಿ. ಯಾಕೆ ಹೇಳು?
ಯಾಕ?
ಯಾಕಂದ್ರ ನೀರು ಕಬ್ಬು ತಳ ಉಂಡದ ಇಲ್ಲ ಅಂತ ನೋಡಾಕ. ಲೇ ನಿನ್ ಬಿಟ್ಟು ಅಂದಾರ ನೀರು ಉಣ್ಸಾಕ್ ಹೋಗಿನೇನು ಹೊಲಕ್?
ಕಬ್ಬನಾಗ ನಂಬಗಲ್ ಹಚ್ಚ ಹೋಗ್ತಿದ್ದೆ, ನೀರ್ ಬಿಟ್ಟಾವ ಇಲ್ಲ ನೋಡಾಕ. ಹ, ಎಲ್ಲಾ ಮೊಳಕಾಲೆಲ್ಲ ರಾಡಿ ಮಾಡ್ಕೊಂಡ್ ಬಂದಿದ್ಲ.
ಏಯ್ ಅದು ಎಡವಿ ಬಿದ್ದಿನಲ್ಲ ಮೊಣಕಾಲಿಗೆ ರಾಡಿ ಹತ್ಯದ. ನೀ ಏನಾರ ಅಪಾರ್ಥ ತಪ್ಪು ತಿಳ್ಕೊಬೇಡ. ಅಲ್ಲ ನಾ ಎಲ್ಲಾರ ಹೋಗಿ ಬರಂಗಿತ್ತಂದ್ರ ಇವನ್ನೆಲ್ಲ ಎಲ್ಲಿ ಮಾಡಿಸ್ಕೊಂಡ್ ಬರ್ತಿದ್ನೆ? ಹಂಗೆಲ್ಲ ಮಾಡ್ಬೇಡ ಚಿನ್ನು.
ಸಾಕಾಯ್ತಪ್ಪ ಇವನ್ ಸಂಬಂಧ. ಅಲ್ಲ, ಕೈಲೇ ಬಂಗಾರ ಕೊಟ್ಟ ರೊಕ್ಕಕ್ಕೆ ಇವನ್ ಮನಿಗೆ ಬರ್ಬೇಕ ನಾವು? 8 ದಿನದಾಗ ರೊಕ್ಕ ತಂದು ಕೊಡ್ತೀನಂದ ಫೋನ್ ಸಹಿತ ಎತ್ತುವಲ್ಲಿವ. ಮನಿಗೆ ಹೋಗಿ ರಿಪೇರಿ ಮಾಡ್ದಾಗ ರೊಕ್ಕ ಕೊಡ್ತಾನಿವ.
ಅಯ್ಯಪ್ಪ, ಇವ ಯಾಕೆ ಬಂದಿವ? ಈಗೇನ್ ಬರಕತ್ತೇನಲ್ಲ ಅವ ಬಂದ್ ಕತ್ರೆ ಏನ್ ಕೇಂದ್ರ ಅಂದ್ರ ನೀನು ಎಲ್ಲದಕ್ಕೂ ಹ್ಞೂ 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 ಅನ್ನ, ಏನು ಭಾಳ ಮಾತಾಡ್ಬೇಡ.
ಯಾಕ ಮತ್ ಉದ್ರಿ ತಂದಿದ್ದೇನ?
ಅಯ್ಯಯ್ಯ, 8 ದಿನದ ಪೂರ್ತಕ ಹೇಳ್ತೇನೆ ನೀನೆ. ನಾ ಎಂದಾರ ಉದ್ರಿ ಮಾಡ್ತೀನಿ ನಾನು? 8 ದಿನದವ.
ಬರೇ ಇದೇ ಆಯ್ತ್ ನಿಂದು.
ನಮಸ್ಕಾರ ರೀ. ಯಾ ಸೌಕಾರ, ನೀವ್ ಯಾಕೆ ಬರಕ್ ಹೋಗಿದ್ರಿ? ಅಲ್ಲ ನಾನ ಬರ್ತಿದ್ನಲ್ಲ, ಅಲ್ಲೇ ಬಂದು ರೊಕ್ಕ ಕೊಡ್ತಿದ್ದೆ ಒಂದ್ 25,000 ರೂಪಾಯಿ, ಏನ್ ದೊಡ್ಡ ಆಗದ? ಹೌದಾ, ಬರ್ರಿ ಬರ್ರಿ ಕೂಡ್ರಿ.
ಅಲ್ರಿ, ನಿಮಗ್ ಮಾತಾಡ್ಲಕ್ ನಾಚಿಕ್ರೆ ಬರ್ತೈತಿಲ್ಲ. ಒಂದ್ ತಿಂಗಳಾಯ್ತ ವಾಯ್ದೆ ಮುಗುದ.
ಯಾರ ಸಾವಕಾಶ ಮಾತಾಡ್ರಿ, ಯಾರು ಕೇಳಬಾರ್ದು ಇಲ್ಲಿ.
ಏನ್ ಕೇಳ್ಬಾರ್ದು? ಈಗ ರೊಕ್ಕ ರೆಡಿ ಅದಾವಿಲ್ರಿ? ಹಾ, ತೊಗೊಂಡ್ ಬರ್ರಿ.
ಏ ನಿನ್ನವನು ಸರಿ
ಯಾಕ?
ರೊಕ್ಕ ತೊಗೊಂಬರ್ರಿ ಬರ್ರಿ.
ಕುಂದ್ರ
ನಮ್ಮ ಅಪ್ಪನ್ ಇದೆ ನೋಡು, ಬರೀ ಹಲ್ಕಟ್ಗೇರಿನೇ.
ಸುಮ್ಮನೆ.
ಏನ್ ಸುಮ್ಮನೆ?
ನಿಂದೇನು ಮಾತೈತಿ ಮಗನ ಇಲ್ಲಿ?
ಅಲ್ಲ, ಗೊತ್ತಾಗೋದಿಲ್ರ ನಿಮಗ? ಹಿರಿಯರ್ ಅದಿರಿ. ಅಲ್ಲ, ಬಂಗಾರ ಕೊಟ್ಟು ನಿಮ್ ಮನಿಗ್ ಬರ್ಬೇಕು ರೊಕ್ಕಕ್ ನಾವು.
ಇಲ್ಲ,
ಅಲ್ರಿ, ದಿನಕ್ಕೆ 4 ಸಲ ಫೋನ್ ಹಚ್ತೀನಿ, ಒಂದ್ ಸಲ ಫೋನ್ ಎತ್ತೀರಿ ನೀವು?
ಅದ ಏನಾಗ್ಯದ ಅಂದ್ರ ಫೋನು ಸರಿ ಉಳ್ದಿಲ್ಲ ಈಗ.
ಆಯ್ತು ಆಯ್ತ್ರಿ, ತೊಗೊಂಬರ್ರಿ ಹೋರಿ.
ಅಲ್ಲ, ಎಲ್ಲಿ ಓಡೋಗ್ತೀನ ನೀ? ಬಿಸಿಲು ಬಹಳ ಐತಲ್ಲ, ತಿರ್ಗಾಡಕ್ ಆಗ್ಲಾರ್ದಕ್ಕ ನಾ ಬಂದಿಲ್ಲ. ನಾ ಬರ್ತೀನಿ ಸಂಜೆ ಮುಂದೆ, ನೀವು ಹೋರಿ.
ನಿಮಗ್ ತಿರ್ಗಾಡೋದು ಆಗಲ್ಲಲ್ರಿ, ಅದಕ್ಕ ನಾ ಈಗ ಬಂದೇನಿಲ್ಲ.
ಹ್ಮ್ ಹಾ ಅಲ್ಲ, ಒದರಾಡ್ಬೇಡ್ರಿ, ರೊಕ್ಕ ರೆಡಿ ಅದಾವು.
ಕೊಡ್ರಿ ರೊಕ್ಕ ಕೊಡ್ರಿ.
ಮತ್ತೇನ್ ತಗೊಂತೀರಿ?
ಏನಿಲ್ಲ, ಅದೇ 25,000 ತೊಗೊಳಕ್ ಬಂದಿನ, ಅಕುರ್ನ ಕೊಟ್ಬಿಟ್ರಿ ತೊಗೊಂಡ್ ಹೋಗ್ಬಿಡ್ತೀನಿ.
ಅಲ್ಲ, ಕೊಡ್ತೀನಿ ಅಂತ ಒಂಜರ ಏನಾರ ಕಾಫಿ ಗೀಫಿ ಚಾಗಿ.
ಏ ಎಲ್ಲ ಮುಗಿಸ್ಕೊಂಡು ಬಂದೇವ್ರಿ, ಏನು ಬೇಡ, ಅದೇನು ವಾಜಿ ಮಾಡ್ಲಕ್ ಹೋಗ್ಬೇಡ್ರಿ.
ಹೌದಾ?
ರೊಕ್ಕ ತರ್ಸ್ರಿ.
ರೊಕ್ಕ ಏ ಅಲ್ಲೇ ಡಬ್ಬ್ಯಾಗ ಇಟ್ಟಿನಲ್ಲ ಬಂಗಾರದ ರೊಕ್ಕ, ಅವನು ಅಷ್ಟು ತೊಗೊಂಬಂದು ಕೊಡು. ಆ ಹೋಗು.
ಬಿಡ್ರಿ, ಮಂದಿ ಬಂದಾಗ ಕಣ್ಣ ಹೊಡಿಬ್ಯಾಡ್ರಿ ನೀವು.
ಅಯ್ಯೋ, ಯಾವ ಕಣ್ಣು ಹೊಡಿಲ್ಲ ನಿನಗ? ಕಣ್ಣು ಹೊಡ್ ಹೊಡೆದ ಹಿಂಗ ಹಾಕಿ ಕುಂತೀನಿ. ಇನ್ನೋನು ಅದು ಅಲ್ಲ, ಅವನ್ ಏನಾರು ಮಾಡಿ ರಮೇಶ್ ಕಳಿಸ್ಬೇಕಾಗ್ಯದ. ಸುಮ್ಮನೆ ಹೋದಂಗ್ ಮಾಡಿ ಅಯ್ಯ ರೊಕ್ಕ ಇಲ್ರಿ ಅಂತೇಳಿ ಬಾ, ನಾ ಎಲ್ಲ ಮತ್ತೆ ಬ್ಯಾರೆ ಪಂಟ್ ಬಡ್ದು ಕಳಿಸ್ತೀನಿ.
ಹಾ ಹಾ ಹಾ, ಅವ್ರ?
ಹಾ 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 ಹ್ಞೂ ಹಾ ಹಾ ಹಾ.
ಹಾ ಹಾ ಹಾ, ಕೊಟ್ಟಿದ್ರಲ್ಲ ಮೊನ್ನೆ, ತರ್ತೀನಿ ಹೋಗಿ. ಹಾ
ನಾನು ಹೇಳ್ತಿ ಭಾಳ ಶಾಣೆಕಿ. ಹಾ, ಯಾವ್ದೇ ಇರ್ಲಿ ಏನೋ ಇರ್ಲಿ ಕಳಂಗಿಲ್ಲಕ್ಕಿ.
ಅಲ್ರಿ, ಉದ್ರಿ ಮಾಡ್ತೀರಿ, ನಿಮಗ್ ಅಲ್ಲಿ ಅಂಗಡಿಗೆ ಬಂದ್ ರೊಕ್ಕ ಕೊಡೋದಾಗುದಿಲ್ಲನ್ರಿ?
ಸಾವಕಾಶ ಮಾತಾಡುವ ಮಾರಾಯ, ನಿನ್ನ ಹತ್ರ ಒಳೆ ತಗೊಂಡಲ್ಲ ನಾನು.
ಅಲ್ಲ, ಅವನ ಕೊಟ್ಟಿದ್ದ ತಪ್ಪೇನ?
ಏ ನಾ ಏನ್ರ ಅದ್ನ ನಿನಗ?
ಹೋಗಿಲ್ ಬಿಡ್ರಿ, ನಿಮ್ ಕೂಡ ಎಲ್ಲಿ ಕಿರಿಕಿರಿ, ರೊಕ್ಕ ತರ್ಸ್ರಿ.
ಏ ಯಜಮಾನ, ಏನ್ ಒಮ್ಮರೆ ನಾನು ಕೊಡ್ಬೇಕು ಕೊಡ್ಬಾರ್ದು ಗೊತ್ತಾಗಲ್ಲ ನಮ್ಮ ಅಪ್ಪಗ.
ಯಾಕೆ ಒಲೆ ಏನಾಗೈತಿ?
ನಮ್ಮ ಅಪ್ಪ ಕೆಟ್ಟ ಲಪುಡ್ ಸುಳ ಮಗ.
ಯಪ್ಪೋ, ಎಲ್ಲಿ?
ಅವನ ಬರೇ ಉದ್ರಿನ ಮಾಡ್ತಾನ, ಯಾರಿಗಿ 1 ರೂಪಾಯಿ ಕೊಡಂಗಿಲ್ಲ.
ಏನಿಲ್ಲ ಏನಿಲ್ಲ, ಅದು ಜರ ಧಾರವಾಡ ಪೇಷಂಟ್ ಇದ್ದಂಗ ನನ್ನ ಮಗ, ಸ್ವಲ್ಪ ತಲೆ ಸುಮ್ಮನೆ.
ಧಾರವಾಡ ಏನ್ ಸುಮ್ಮನೆ
ಏನ್ರಿ ಆ ಹುಡುಗಗ್ ತಿಳಿತದ, ನಿಮಗ್ ತಿಳಿಯಂಗಿಲ್ಲ?
ಹೇಳ್ರಿ ಸ್ವಲ್ಪ ಬಾಯಿ ಬಿಚ್ಚಿ.
ಈಗ ಹೋಗು, ನಿಮ್ಮ ಅವ್ವ ರೊಕ್ಕ ತರಕ್ ಹೋಗೋಣ ನೋಡು, ತೊಗೊಂಬ ಕರ್ಕೊಂಬ ಹೋಗು.
ಇವನು ಅವನು ನನಗೆ ಎದುರಾಗ್ತಾವ ನೋಡು, ನೇತಿ ಹೆಂಗ್ ಮಾತಾಡಿ ಹೋಗ್ತಾನ ನೋಡು ಮಗ. ಏನಿಲ್ಲ, ಅವನ ಹೋಳಿ ಹುಣ್ಣಿಮ್ಯಾಗ ಹಡ್ದಿವಲ್ಲ, ಅದಕ್ಕೆ ಹಂಗ ಮಾತಾಡ್ತಾನ. ಸ್ವಲ್ಪ ಪೇಷಂಟು ತಲೆ ಸರಿ ಇಲ್ಲ, ನೀವು ಅವಂದೇನು ಹಚ್ಕೋಬೇಡ.
ಆಯ್ತು ಆಯ್ತು,
ಹ್ಞೂ, ನನ್ನ ಹೆಂಡತಿ ತರಾಕ್ ಹೋಗ್ಯಾಳ.
ತರ್ಲಿ ತರ್ಲಿ.
ಹ್ಞೂ ತರ್ತಾಳ. ಅಲ್ಲ, ಒಂದ್ ಜರ ಏನಾರು ತಗೋಬೇಕಾಗಿತ್ತು.
ಅದೇ 25,000 ತಗೊಳವನ ಹೊಳ್ಳಿ ತೊಗೊಂಡ್ರು.
ಹಾ, ಅಲ್ಲ ಹೊಟ್ಟಿಗೆ.
ಹಾ, ಬ್ಯಾಡ ಬ್ಯಾಡ್ರಿ, ಎಲ್ಲ ಮುಗಿಸ್ಕೊಂಡು ಬಂದೀನಿ. ಬರೀ ರೊಕ್ಕ ಈಗ ಸದ್ ರೊಕ್ಕ ಕ್ಲಿಯರ್ ಮಾಡ್ರಿ, ನಾ ಹೋಗ್ಬಿಡ್ತೀನಿ.
ಹೌದಾ? ನಾವು ಹೆಂಗಂದ್ರ ಮನಿಗೆ ಯಾರೇ ಬರ್ಲಿ ಅವ್ರಿಗೆಲ್ಲಾನು ತಿನ್ನೋದು ಚಾ ಕುಡ್ಸೋದು ವ್ಯವಸ್ಥೆ ಮಾಡಿ ಕಳ್ಸಿರ್ತೀವಿ.
ಇಲ್ಲ ಇಲ್ಲ ಬ್ಯಾಡ್ರಿ,
ನಮ್ಮದು ಪದ್ಧತಿ ಐತಿ.
ಅದೇನು ವಾಜಿ ಮಾಡಬೇಡ್ರಿ, ಎಲ್ಲ ಮುಗಿಸ್ಕೊಂಡು ಬಂದೀವಿ ನಾವು.
ಹಾ, ಬರ್ತಾಳ ಬರ್ತಾಳ, ಅವು ಎಣಸ್ತಾಳ.
ಜರ ಒದರ್ರಿ ಬರ್ರಿ.
ರೀ ರೀ, ರೊಕ್ಕನೇ ಇಲ್ರಿ. ನಿನಗೇನಾಯ್ತು?
ನೀ ಮಾಡಕತ್ತಿಲ್ಲ, ಅದಕ್ ಮಾಡಕತ್ತಿದ್ದೆ.
ರೀ
ಏನಾತು ಏನಾತು?
ಏನಾಯ್ತು?
ರೊಕ್ಕನೇ ಇಲ್ರಿ,
ಏ ಏ ಏ ನೋಡ, ಅಲ್ಲಿ ಪಕ್ಕ ನೋಡು, ಎಲ್ಲಾರ ಡಬ್ಬಿ ಗಿಬ್ಬಿ ತೆಗೆದು.
ಎಲ್ಲಾ ಕಡೆ ನೋಡ್ದೆ, ಒಟ್ಟ ರೊಕ್ಕನೇ ಇಲ್ಲ.
ನಿನ್ನ ಅವನಿಗೆ ಎಲ್ಲಿಟ್ಟಿದಿ ಎಲ್ಲಿಟ್ಟಿದಿ ರೊಕ್ಕ? ಕರಿಬೇಳು ಕರಿಬೇಳು ಯಾರು ತಗೊಂಡಾರ?
ಎಲ್ಲಿಟ್ಟಿದಿ ನೆನಪು ಮಾಡ್ಕೋ. ಯಾಕಂದ್ರ ಮೊದಲ ಹಂಡು ಸಾಹುಕಾರವ. ಆ ಅವನ ಏನಾರ ಅಂದ್ರ ನನಗ ಮರ್ಯಾದೆ ಉಳಿತದ, ನಿಂದು ಮರ್ಯಾದೆ ಉಳಿತದ? ಈ ಮಗ ಏನಾರಲೇ ನೀ ಒಳಗ್ ಹೋಗಿದ್ದೆ ಅಲ್ಲಿ? ಇಲ್ಲ ಇಲ್ಲ.
ಹಾ
ಈ ಮನ್ಯಾಗ ನೋಡ್ರಿ ಈ ತರ ಆಯ್ತು. ನಾನು ಹೆಂಡ್ತಿ ಹಿಂಗ್ ಮಾಡ್ತಾಳ್ರಿ, ಕೊಟ್ಟ ರೊಕ್ಕನ ಎಲ್ಲಿ ಇಡ್ತಾಳೋ ಏನೋ. ಅಲ್ಲ, ಮನ್ಯಾಗ ಯಾರ್ಯಾರು ಅದಾರ್ರಿ? ಇರೋರ ನಾವು ಮೂವರೇ ಮಂದಿ ಹೌದಲ್ರಿ. ಸಾವ್ಕಾರ, ನೀ ಏನಾರ ಒಳಗ್ ಹೋಗಿದ್ಯಾನ?
ಏಯ್ ನೀ ಏನ್ ಮನುಷ್ಯದ ಏನದಿ?
ಯಾಕೋ
ಅಲ್ಲೋ ರೊಕ್ಕಕ್ ನಾ ಮನಿಗ್ ಬಂದ್ ಇಲ್ಲಿ ಬಾಗಲ್ನಾಗ ಕೂತೀನಿ, ನನ್ ಮ್ಯಾಗ ತುಡುಗ್ ಹೊರಸ್ತಿ?
ಹುಡುಗ ವರ್ಷ ಇಲ್ಲ, ನಾನು ಒಳಗೆ ಏನಾರ ಹೋಗಿ ಬಂದಿಯಾರ ಮತ್ತೆ ರೊಕ್ಕ ಎಲ್ವಾ ಅದು?
ಹಾ ಮತ್ತ ರೊಕ್ಕ ಎಲ್ಲಿ ಹೋದ್ರ ನನಗೇನ್ ಗೊತ್ತ? ರೊಕ್ಕ ನಿನ್ ಹೆಂಡತಿ ಕೈಯಾಗ ಕೊಟ್ಟಿ ನನ್ ಕೈಯಾಗ ಕೊಟ್ಟಿ?
ಏ ಯಾಕೋ ನಾನು ಡೌಟ್ ಬರಕತ್ತದಪ್ಪ, ಯಾರು ತಗೊಂಡ್ರು?
ಯಪ್ಪ, ಅವ್ನ್ ಕಿಸೆ ಚೆಕ್ ಮಾಡಿರ್ಲಿಕ್ಕಂದ್ರ
ಸುಮ್ಮನೆ ನಿನ್ನವನ ಅವ್ರು ಸಾವ್ಕಾರ ಹೋದ್ರ ಇನ್ನೂ ಚೆಕ್ ಮಾಡಬಾರ್ದು, ರೊಕ್ಕಿಲ್ಲ ಸುಮ್ಮನೆ ಬಂಡಾಳ್ತನ ಮಾಡಿ ಕಳ್ಸಾಕತ್ತೀನಿ, ಸುಮ್ಮನಿರ್ರಿ ಸುಮ್ಮನೆ.
ಯಾಕ? ಆಯ್ತು, ಏನ್ ಮಾಡತ್ತನ ಮಾಡ್ತಿ? ಅಲ್ಲಿ ಇದಲ್ಲ ಟ್ರಂಕ್ನಾಗ
ಹಿಂಗದ ನೋಡು, ಏನ್ ಏನಾರ ವಾಟು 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 ಒದರ್ತಾನ.
ಏ ನಿಮ್ದು ಬೆಂಕಿ ಹಚ್ಕೋರ ಕಡೆ ವಡ್ರೆ ಒಡದ್ರಿ ಏನ್ರಿ ಹೆಂಗ್ರಿ ಒದರ್ಲಿ, ಮೊದಲ್ ನನ್ ರೊಕ್ಕ ಹೋಗಿರಿ.
ಅಲಾನ ಏನ್ ಮಾಡ್ಲಪ್ಪ ಈಗೆಲ್ಲ ಎಲ್ಲಿಂದ ಕೊಡ್ಬೋದ, ಏನ್ ಮಾಡುದು ಈಗ? ಯಪ್ಪ, ಇದ್ದು ರೊಕ್ಕೆಲ್ಲ ಖಾಲಿ ಅದು ಕಳು ಮಾಡಿದ್ರ ಅಲ್ರಿ. ಮನ್ಯಾಗಾರ ಯಾರು ಅದೀವಿ? ನಾವು ನೀವು ಇಬ್ರು ಅದೀವಿ, ಹೌದಲ್ಲ?
ಹಾ
ಪಾದ ಒಳಗಾಕಿ ಅದಾವ, ಎಲ್ಲಿ ಹೋಗ್ಬೇಕು ರೊಕ್ಕ?
ಹಾ ಏ ಎಲ್ಲ ನನಗೇನ್ ಗೊತ್ತ್ರಿ?
ನನ್ಗೆ ಯಾಕೋ ಸಂಶಯನ ಬರಾಕತ್ತದ, ನೀವ ಎಲ್ಲಿ ಹೋಗಿ ತೊಗೊಂಬಂದಿರಿ ಏನಂತಿನ.
ಏನ್ ಸಮಸ್ಯೆ? ಏ ಒಳಗ್ರೆ ಹೋಗಿನೇನು ಓ ಮರೇ.
ಅಲ್ಲ ಮರ, ಮತ್ತೆ ಇರೋರ ಯಾರು? ನಾವೇ ಇಷ್ಟು ಮಂದಿ ಅಲ್ಲ, ಇಷ್ಟು ಮಂದಿಯಾಗ ಎಲ್ಲಿ ಹೋಗ್ತದ ರೊಕ್ಕ?
ಅಲ್ಲ ಅವನ ನಿನ್ ಹೆಂಡತಿನ ಕೇಳಲ್ಲ ನಿನ್
ಅಲ್ಲ, ನಾ ಹೇಳ್ತೀನಿ ಕೇಳಕ್ ಏನೈತೆ?
ಹಂಗ್ಯಾಕ್ ಬಿಡಕತ್ತಿ? ಅದ ನಿಂತಿರ್ತ ಹಂಗ್ ಮಾಡಕತ್ತಿಲ್ಲ.
ಏನು ನಾವು ಸುಮ್ಮನೆ ನಂದು ನನಗತ್ಯದ, ನಿಂದು ನಿನಗತ್ಯದ.
ಸುಮ್ಮನೆ ಕುಂಡ್ರು, ಸುಮ್ಮನೆ ಕುಂಡ್ರ.
ಆಯ್ತು.
ಇಲ್ಲ, ನನಗೆ ಯಾಕೋ ಪೂರಾ ಡೌಟ ಬರಾಕತ್ತದ.
ಏನ್ ಡೌಟ್?
ಎಲ್ಲಿ ಇರೋರ ಇಬ್ರ?
ಏ ಮನಿ ನಿನ್ ರೊಕ್ಕ ಕೊಡೋತ್ ಬಂದ್ರ ತುಡುಗ್ ಹೊರಸ್ತಿ ನನಗ ನೀ?
ಗೌಡ್ರ ಗೌಡ್ರ ಗೌಡ್ರ, ನಿಮ್ ಕಾಲಿ ಬೀಳ್ತೀನ್ರಿ, ದಯವಿಟ್ಟು ಬಿಟ್ಬಿಡ್ರಿ.
ಆ ಏ ಏನ್ ಕಾಲಿಗೆ ಬೀಳ್ತೀರಿ?
ಅಲ್ಲ, ಅವ ಕೊಡ್ಲಿಲ್ಲ ಅಂದ್ರು ಅಷ್ಟೇ ಆಯ್ತು, ನಾನೇ ಬಂದ್ ನಿಮ್ ರೊಕ್ಕ ತೀರಿಸ್ತೀನ್ರಿ. ದಯವಿಟ್ಟು ಮೈ ಕೈ ಮುಟ್ಬೇಡ್ರಿ ನೀವು.
ಮೈ ಕೈ ಮುಟ್ಟದಲ್ಲಿ ನೀವು ಹಣ್ಣು ಮಾಡಿ ಹೊಕ್ಕಿ ನೀವು.
ಇಲ್ಲ
ಎಲ್ಲ ಮನಿಗೆ ಈಗ ಬಂದ್ ಹೊರಗ್ ಕೂತೀನಿ, ನನ್ ಮ್ಯಾಗ ತುಡುಗ್ ಹಾಕ್ತೀನಿ.
ಯಾರು ಹೇಳ್ಯಾರ?
ಮತ್ತೆ ಏನ್ ಹೇಳತ್ತಿ ನನಗ ನೀ?
ಇರೋರ ಇಬ್ರ ಅದೀವಿ ಅಂತೀನಿ.
ಹಾ ಮತ್ತ ಇಬ್ರದ ಅಂದ್ರ ನಾ ಹೋಗ್ತೀನಿ ಮನ್ಯಾಗ.
ಎಲ್ಲಿ ಹೋದಲೇ
ರೀ ರೀ ಸುಮ್ಮಿರಿ. ನೋಡ್ರಿ ಗೌಡ್ರ, ನನ್ ನಂಬ್ರಿ ನೀವು, ನಾನ್ ತಂದ್ ನಿಮ್ ರೊಕ್ಕ ಮುಟ್ಟಿಸ್ತೀನ್ರಿ, ದಯವಿಟ್ಟು ನೀವ್ ನಡ್ರಿ.
ಅವ ಇದ್ ರೊಕ್ಕ ಎಲ್ಲಿ ಹೋದಲೇ ಅದನ್ನು ಕೇಳು.
ಏ ನಿನ್ ಇದ್ ರೊಕ್ಕ ಇದ್ ರೊಕ್ಕ ಅಂತ ನೋಡಿಲ್ಲ ಹೇಳ್ತೀನಿ, 2 ದಿನದಾಗ ರೊಕ್ಕ ಕೊಡ್ಲಿಲ್ಲ. ಏ ಬಾಯಿ ಸುಮ್ ನಿನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಹೊಂಟನ್ನ, 2 ದಿನದಾಗ ರೊಕ್ಕ ಕೊಡ್ಲಿಕ್ಕ ನಿನ್ನ ಸಾಮಾನು ಏನದಾವಲ್ಲ ಮೈ ಮ್ಯಾಗ, ಇವು ಯಾವ ಇರಲ್ಲ, ಕಿವ್ಯಾನು ಮುಗುನ್ಯಾನು ಕೊಳ್ಳಾನು ಮತ್ತ ಒಟ್ಟು ತಕೊಂಡ ಹೋಗ್ಕನ.
ಏ ಮಾಲಕ್ರ ಬರ್ರಿ ಇಲ್ಲಿ. ನಮ್ಮ ಅಪ್ಪ ಸುಳ್ಳು ಹೇಳ್ತಾನ, ನಾಟಕ ಮಾಡಾಕತ್ತಾನ. ನಮ್ಮ ಅವ್ವ ತಂದ್ ಕೊಡ್ತಾ ತೋರು.
ನೀ ಎಲ್ಲರೇ ನಾಟಕ ಮಾಡ್ದಿ ನೋಡಿ, ಈ ಸಲ ಬರೀ ನಿನಗೆ ಹಿಡ್ದೀನಿ, ಮತ್ತೆ ನಡು ಬಾಜಾರ್ದಾಗೆ ಹೊಡಿತೀನಿ ಬಂದೆ ಅಂದ್ರೆ ಬಂಗಾರ ಅಂಗಡಿ ಕಡೆ. 2 ದಿನ ಬಿಟ್ಟು ಅಂದ್ರೆ ರೊಕ್ಕ ಕೊಡ್ರಿ.
ನಿನ್ನವನ
ಅವನ್ನೇ ನೀ ಹೊಡಿತಿ, ನಿನ್ ಯಾರ್ ತುಂಬಾ ಅಂದಿದ್ರ? ಆ ಸಾಲ ಎದಕ್ ಮಾಡ್ತೀನಿ ನೀನ್?
ನಿನ್ ಸಂಬಂಧ ನೀ ಚಂದ ಇರ್ಬೇಕಂತ ಹೇಳಿ.
ಯಾರ್ ತುಂಬಾ ಅಂದಿದ್ರ ನಿನಗ? ನಾ ಹೇಳಿ ನಾನೇ ನಿನಗ್ ಬಂಗಾರ ತಂದ್ರ ಅಟ್ಟೆ ಅವ್ನಿಗೆ ಚಂದ ಇರ್ತೀನಂತ.
ಬಂಗಾರ ತಂಬ ಅಂದಿದ್ರ ನಿಂಗ ಅವ್ ಬೀದ್ ಒಡ್ಡಾಡಕತ್ತಿದ್ಲು, ನಿನ್ ತಿಂಡಿ ಹತ್ತ ನೀ ತಂದಿ ಬಂಗಾರ ಹಂಗ ಡೊಗ್ ಹೋಗಲ್ಲಿ. ನೋಡ್
ನಿನ್ನವನ ಅಕ್ಕಿ ಚಂದ ಇರ್ಲಿ ಅಂತ ಹೇಳಿ ತಂದಿನಲ್ಲಿ.
ಏನ್ ಹಾಕಿ ತಂದಿರ್ಲಿ? ಯಾವ ಹೋಬಾ ಹೋಗ್ ಬಾ. ನಾವು ನೋನು ಬಂಗಾರ ಅಂಗಡಿ ಬರ್ತಾನ ಮತ್ತೀಗ.
ಇವು ನವನ್ ಇದನ್ನೇನ ಹಡ್ದಿನೋ ಏನೇ ಅಲ್ಲ, ಇವು ಏನಾರ ಮಾಡ್ಲಪ್ಪ ಇವ್ರಿಬ್ಬರ್ನು ಅಂತಿನ್ನ. ಏನೋ ಚಂದ ಇರ್ಲಿ, ಚಂದಾಗಿ ಬಂಗಾರ ಇರ್ಲಿ ಅಂತೇಳಿ ನಾ ತಂದ್ರ ನನ್ನ ಮರ್ಯಾದಿನ ಕಳಿತಾವ್. ಹ್ಯಾಂಡ್ರ ಅಂತ ಹ್ಯಾಂಡ್ರ ಅವ ನೋಡವನು ಅವ್ನಿಗೆ ಏಟಾರ ಮಾತಾಡ್ತಾನ, ಬಾ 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 ಮರ್ಯಾದೆ ಕಳ್ಯಾಕನ ಉಟ್ಕೊಂಡಾನ. ಸಾಕಾಗ್ಯದ ಅವನ ಸಂಬಂಧ. ಎಲ್ಲಪ್ಪ ಬಂಗಾರದ ಅಂಗಡಿ ಅವ ಈ ನಮನಿ ಮರ್ಯಾದೆ ಕಳೆದು ಆದ.
ಯಪ್ಪ ಏನ್ ಮಾಡಾಕತ್ತಿ?
ಏನಪ್ಪ ನೋಡಿ ಏನ್ ಮಾಡಕತ್ತೀನಿ, ಗೆಣಸ್ ಕೆರೆಕತ್ತೀನಿ. ಇವ ಯಾವಲ್ಲ ಇವ ಕುಂತದ್ದು ಕಾಣವಲ್ದಾನ.
ಗಣೇಶನ ಅವು ಊಟಕ್ ಮಾಡ್ಯ ಊಟ ಹಾಕ್ ಬಾತ.
ಏನ್ ಉಣ್ಣಾಕ್ ಬರ್ತಾರ ಇಟ್ಟೋತರ ಹಂಪರ್ದು ಇಬ್ರು ಕೂಡಿ ನಾನು ಮರ್ಯಾದೆ ಕಳ್ದಿರಿ, ಊಟಕ್ಕೆ ಬರ್ಲಿ ಏನ?
ಏ ಯಾರ್ ಕಳ್ದಾರ ನಿನ್ ಮರ್ತೈತಿ?
ಮತ್ತೇನಂದಿ ಅವನಿಗೆ ಹೇಳಿದಿಲ್ಲ?
ಹೇಳಿ ಮತ್ತೆ ಯಾರ ಏನ್ ತಪ್ಪೈತಿ?
ಹ್ಮ್
ಯಪ್ಪ ಹಂಗ್ಯಾಕ್ ಮಾಡ್ತೀಯ? ಅವನು ಸಿಡಕ್ ಪಡಕ್ ಮಾಡ್ತಾನ, ನೀನು ಹಂಗೆ ಮಾಡ್ತಿಯಲ್ಲ. ಯಪ್ಪ ನನ್ ಒಂದ್ ಎಲ್ರ ಕನ್ಯೆ ಹುಡುಕಿ ಮದ್ವಿ ಮಾಡ್ಲ.
ಹೌದು ಅಪ್ಪ, ನೀನು ಮದುವೆ ಯಾಕೂಸ ದಿನ ಜಳಕ ಎಲ್ಲಿ ಮಾಡ್ತೇಪ್ಪ?
ಬಚ್ಚಲ್ನಾಗ.
ಬಚ್ಚಲ್ನ್ಯಾಗ.
ಹ್ಮ್
ಆ ಬಚ್ಚಲಕ್ ಒಂದು ಗೂಟ್ ಐತಿಲ್, ಅಲ್ಲಿ ಟಾವಿಲ್ ಹಾಕಿರ್ತೀವಿಲ್ಲ, ಮತ್ತೆ ದಿನ ಜಿಗ ಜಿಗದ ಯಾಕೆ ತಗೊಂತಿದಿ?
ಹ್ಞೂ ಐತಲ್ಲ. ಹ್ಮ್ ನನ್ ನಿಲ್ಕಲ್ಲ
ಹಾ, ನಿನಗ ನಿಲ್ಕಲ್ಲ ಹೌದಲ್ಲ? ಅದು ಯಾವಾಗ ಟಾವಿಲ್ ನಿನಗ ನಿಲುಕ್ತದ ಅವತ್ತು ನೀ ದೊಡ್ಡವಾಗಿ ಅಂತೇಳಿ ಮದುವೆ ಮಾಡ್ತೀನಿ, ಅಲ್ಲಿ ತನ ಸುಮ್ಮಿರು.
ಯಪ್ಪ, ನನ್ ನಿಲ್ತೈತಿ.
ಹೆಂಗ?
ಬಡ್ಡೆ ಬಕೆಟ್ ಇಡ್ತೈತಿ.
ಹ್ಮ್ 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 ಬಡ್ಡ್ಯಾಗ ಬಕೆಟ್ ಇಟ್ಟು ಅದನ್ನ ತಗೊಂತಿದಿ.
ಹ್ಮ್
ಲೇ, ಬಕೆಟ್ ಇರ್ಲಾರ್ದನ ಯಾವಾಗ ನಿನ್ನ ಕೈ ಹಾಕಿದಾಗ ನಿಲ್ಕುತ್ತ ಅವತ್ತ ನಿನ್ ಮದ್ವೆ ಅಲ್ಲಿವರೆಗೂ ನೀ ದೊಡ್ಡವಾಗಿಲ್ಲ ಅಂತೇಳಿ ಮದ್ವೆ ಮಾಡಕ್ ನಿನಗೆ ಯಾವ ಕೊಡ್ತಾರಲೇ ಕನ್ಯಾನ?
ಯಾಕೆ ಕೊಡಲ್ಲ? ಇದು ಅದನ್ನ ಸುದೀಪ.
ಸುದೀಪ ಬಿಗ್ ಬಾಸ್ಗೆ ಹೋಗ್ತೇನೆ ನೋಡು, ನಡಿ.
ಹ್ಮ್ ಏ ಹಂಗ್ಯಾಕ್ ಮಾಡ್ತಿ? ಹ್ಞೂ
ಅಕ್ಕೆ ನೋಡು.
ಏನಂದೆ?
ಏನಿಲ್ಲ.
ಹ್ಮ್ ಊಟಕ್ ಬಾ ಊಟಕ್ಕ.
ಹುಚ್ಚ ನನ್ನ ಮಗ ಹೆಂಗದ ನೋಡು. ನಮ್ ತಾಯಿ ಮಗ ಅಲ್ಲೇ ತಿನ್ಕೊಂತ ಬೀಳಿ. ಬಂಗಾರದ ಅಂಗಡಿ ಒಂದ್ ಹೆಂಗ್ ಮಾಡ್ಲಿ?